ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
5 ಬಾರಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಯಾರು ಅಲ್ಲೇ ತೀರೋತಾರೋ ತೀರೋದವ್ರನ್ನ ಅಲ್ಲೇ ಮಣ್ಣು ಮಾಡ್ತಾರೆ. ಆ ಬಾಡಿ ಇವತ್ತವರೆಗೂ ಕೊಳತಿಲ್ಲ, ಕೊಳೆಯಲ್ಲ. ಅಂದರೆ 6 ಭಾಗ ಹೊರಟೋಗುತ್ತೆ, ಒಂದು ಭಾಗ ಉಳಿತದೆ ಅಂತಂದರೆ 800 ಕೋಟಿ ಚಿಲ್ಲರೆ ಒಳಗಡೆ 100 ಕೋಟಿ ಒಳಗಡೆ ಮಾತ್ರ ಜನ ಉಳಿತಾರೆ. ಮೈವಳಿ ಸಾಲಾಯ್ ಅಂತಕ್ಕಂಥ ಊರು, ಅದರ ಅರ್ಥ ಯಮ ಬಾರದ ಊರು.
ಭಗವಂತ ಒಬ್ಬನೇ ಬರ್ತಾ ಇಲ್ಲ, ಭಗವಂತನ ಜೊತೆ ಇನ್ನೊಂದಷ್ಟು ಮಹನೀಯರುಗಳು ಬರ್ತಾ ಇದ್ದಾರೆ.
ಅಂದರೆ ಸೃಷ್ಟಿ ಸ್ಥಿತಿ ಲಯಕಾರಕರ ಹೊರತಾಗಿ ಪರಬ್ರಹ್ಮ ಒಬ್ಬ ಬರ್ತಾನೆ.
ಯುದ್ಧ ಸಾರೋದಕ್ಕೆ ಸೈನ್ಯ ಸಿದ್ಧವಾಗಿದೆ ಅಂತ.
ಅನ್ಯಾಯವನ್ನು ಅಧರ್ಮವನ್ನು ಹತ್ತಿಕ್ಕಿ ಧರ್ಮವನ್ನು ಪುನರುತ್ಥಾಪನೆ ಮಾಡೋದಕ್ಕಾಗಿ ಸೈನ್ಯನೇ ಕಾದಿದೆ ಜಗತ್ತಲ್ಲಿ.
ಕಾಲಜ್ಞಾನದಲ್ಲೂ ಉಲ್ಲೇಖ ಇದೆ. ನಂದಿ ಬೆಟ್ಟದಲ್ಲಿ ಲಕ್ಷಾಂತರ ಸೈನಿಕರು, ಕುದುರೆ ಸವಾರರು, ಕಾಲಾಳುಗಳು ಸಿದ್ಧವಾಗಿದ್ದಾರೆ.
ಒಂದು ಒಳಿತಿಗಾಗಿ ಒಳ್ಳೆಯದಕ್ಕಾಗಿ ಕಾದಿರ್ತಕ್ಕಂಥ ಗುಂಪುಗಳೇ ಇದೆ. ಅದು ಹಿಮಾಲಯ ಪರ್ವತದಲ್ಲಿದೆ, ತಿರುಪತಿ ಬೆಟ್ಟಗಳಲ್ಲಿದ್ದಾರೆ, ಎಷ್ಟೋ ಇದರಲ್ಲಿ ಸಾಧು ಸಂತರು ಅದಕ್ಕಾಗಿ ಎದುರು ನೋಡ್ತಿದ್ದವರಿದ್ದಾರೆ. ಅದು ಕಲ್ಕಿಯ ಸೈನ್ಯ.
ವೀಕ್ಷಕರೇ, ಸಕಲಕಲಾವಲ್ಲಭರು ಚಾನಲ್ಗೆ ನಿಮಗೆ ಸ್ವಾಗತ. ಏನು ಕಾಲಜ್ಞಾನದ ಎಪಿಸೋಡ್ಗಳು ಮಾಡ್ತಾ ಇದ್ದೀವಿ, ಅದರಲ್ಲಿ ನಿಮ್ಮ ಒಂದು ಪ್ರಶ್ನೆಗೆ ನನ್ನ ಧ್ವನಿ ಕೆ ಗುರುದೇವ್ ಸರ್ ಅವರ ಉತ್ತರ. ಭಗವಂತ ಒಬ್ಬನೇ ಬರ್ತಾ ಇಲ್ಲ, ಭಗವಂತನ ಜೊತೆ ಇನ್ನೊಂದಷ್ಟು ಮಹನೀಯರುಗಳು ಬರ್ತಾ ಇದ್ದಾರೆ. ಯುದ್ಧ ಸಾರೋದಕ್ಕೆ ಸೈನ್ಯ ಸಿದ್ಧವಾಗಿದೆ ಅಂತ ಕಾಲಜ್ಞಾನದಲ್ಲೂ ಉಲ್ಲೇಖ ಇದೆ. ನಂದಿ ಬೆಟ್ಟದಲ್ಲಿ ಲಕ್ಷಾಂತರ ಸೈನಿಕರು, ಕುದುರೆ ಸವಾರರು, ಕಾಲಾಳುಗಳು ಸಿದ್ಧವಾಗಿದ್ದಾರೆ, ನಾನು ಕರೆದ ತಕ್ಷಣ ಬರ್ತಾರೆ ಅಂತ ಪ್ರಶ್ನೆ ಉದ್ಭವ ಆಗುತ್ತೆ.
ಒಂದು ವಿಷಯ ಹೇಳಬೇಕು ಈ ಸಂದರ್ಭದಲ್ಲಿ ಅಂತಂತಂದರೆ, ಸೃಷ್ಟಿ ಸ್ಥಿತಿ ಲಯ. ಸೃಷ್ಟಿಕಾರಕ ಯಾರು? ಬ್ರಹ್ಮ. ಸ್ಥಿತಿಕಾರಕ ಯಾರು? ವಿಷ್ಣು.
ವಿಷ್ಣು,
ಲಯಕಾರಕ ಶಿವ. ಅದಕ್ಕೆ ಹೇಳ್ತಾರೆ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗೆ ಹೆಣ್ಣು ಮಾಡಿದ್ರು, ಅದು ಗುರು ಪೂರ್ಣಿಮೆಯ ಮಹತ್ವ. ನಾವು ಗುರುಸ್ಥಾನದಲ್ಲಿ ಇವತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಅಂದರೆ ಸೃಷ್ಟಿ ಸ್ಥಿತಿ ಲಯಕಾರಕರ ಹೊರತಾಗಿ ಪರಬ್ರಹ್ಮ ಒಬ್ಬ ಬರ್ತಾನೆ, ಆತನೇ ವೀರಬ್ರಹ್ಮೇಂದ್ರ ಅಥವಾ ವೀರಭೋಗ ವಸಂತರಾಯ ಅಥವಾ ಕಲ್ಕಿ. ಅವರು ಒಬ್ಬಂಟಿಯಾಗಿ ಬರಲ್ಲ, ಎಲ್ಲೆಲ್ಲೋ ಅವರಿಗಾಗಿ ಕಾದಿರ್ತಕ್ಕಂಥ ಅವ್ರು ಯಾವತ್ತು ಬರ್ತಾರೋ ಅವರನ್ನ ಫಾಲೋ ಮಾಡಿಕೊಂಡು ಅನ್ಯಾಯವನ್ನು ಅಧರ್ಮವನ್ನು ಹತ್ತಿಕ್ಕಿ ಧರ್ಮವನ್ನು ಪುನರುತ್ಥಾಪನೆ ಮಾಡೋದಕ್ಕಾಗಿ ಸೈನ್ಯನೇ ಕಾದಿದೆ ಜಗತ್ತಲ್ಲಿ. ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ವೆರಿ ಸಿಂಪಲ್ಲಾಗಿ ನಾವು ಇಲ್ಲಿ ಕೂತ್ಕೊಂಡು ಇಷ್ಟು ಆಲೋಚನೆ ಮಾಡ್ತೀವಿ, ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ನನಗೆ 4-6 ಸಾರಿ ಆಹ್ವಾನ ಮಾಡಿದ್ರು, ನಾನು ಹೋಗೋಕ್ಕಾಗಿಲ್ಲ. ನಮ್ಮ ಜನರಲ್ ಐಸ್ನ ದಿನೇಶ್ ಅವರನ್ನ ಸ್ವದೇಶ್ ಮೀಡಿಯಾದ ಅರವಿಂದ್ ಅವ್ರನ್ನ ಅವ್ರಿಗೆ ದಯವಿಟ್ಟು ಅಲ್ಲಿ ಹೋಗ್ಬಿಟ್ಟು ಬನ್ನಿ, ನನಗೆ ಪ್ರಯಾಣ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕಾಗಿ ಅವ್ರು ಹೋಗಿ ಅಲ್ಲಿ ಶೂಟ್ ಮಾಡ್ಕೊಂಡ್ಬಂದಿದ್ದಾರೆ. ಅಂತ ಊರು ತಿರುವಣ್ಣಾಮಲೆಯಿಂದ 100 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಒಂದು ಊರು. ಆ ಊರಿನ ಹೆಸರು ಮೈವಳಿ ಸಾಲಾಯ್. ಮೈವಳಿ ಸಾಲಾಯ್ ಅಂತಕ್ಕಂಥ ಊರು. ಅದರ ಅರ್ಥ ಯಮಬಾರದ ಊರು. ಅದರ ಹೆಸರೇ ಯಮಬಾರದ ಊರು. ಸುಮಾರು 20-25 ಸಾವಿರ ಜನ ದೇಶದ ಮೂಲೆ ಮೂಲೆಗಳಿಂದ ಆಸ್ತಿ ಪಾಸ್ತಿಗಳೆಲ್ಲ ಪಕ್ಕಕ್ಕೆ ಇಟ್ಟುಬಿಟ್ಟು ಮಾರಾಟ ಮಾಡಿ ಅಲ್ಲೇ ಹಾಕಿರ್ತಕ್ಕಂಥ ಶೆಡ್ಡು ಗುಡಿಸಲುಗಳು. ಈ ಥರದ ಗುಡಿಸಲುಗಳಲ್ಲಿ TV ಇಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲ. ದಿನಕ್ಕೆ 5 ಬಾರಿ ಪ್ರಾರ್ಥನೆ, 50 ಸಾರಿ ಅಂತ ಹೇಳ್ತಿದ್ರು. 5 ಬಾರಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಯಾರು ಅಲ್ಲೇ ತೀರೋತಾರೋ ತೀರೋದವ್ರನ್ನ ಅಲ್ಲೇ ಮಣ್ಣು ಮಾಡ್ತಾರೆ. ಆ ಬಾಡಿ ಇವತ್ತವರೆಗೂ ಕೊಳತಿಲ್ಲ, ಕೊಳೆಯಲ್ಲ ಅವ್ರು ಹೇಳ್ತೀರಾ ಅಂಥದ್ದು ನಾನು ನೋಡಿಲ್ಲ. ನಾನು ಇದನ್ನು ನೋಡ್ಕೊಂಬನ್ನಿ ಅಂತ ಕೂಡ ನಾನು ಹೇಳಿದ್ದೀನಿ. ಈಗೂ ಫೋನ್ ಮಾಡಿ ನನಗೆ ಹೇಳಿದ್ರು, ದಯಮಾಡಿ ನೀವು ಬನ್ನಿ, ದಯಮಾಡಿ ನೀವು ಬನ್ನಿ ಒಂದು ಸಾರಿ, ನೀವು ಇರೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ, ನೀವೇನು ಬಂದು ಹೋಗ್ತೀರೋ ಅದರ ಖರ್ಚು ನಾವು ನಿಮ್ಮ ಎಕ್ಸ್ಪೆನ್ಸ್ ಎಲ್ಲ ನಾವು ಕೊಡ್ತೀವಿ ಅಂತಲೂ ಕರೆದಿದ್ದಾರೆ. ಈ ಥರ ಒಂದು ಒಳಿತಿಗಾಗಿ ಒಳ್ಳೆಯದಕ್ಕಾಗಿ ಕಾದಿರ್ತಕ್ಕಂಥ ಗುಂಪುಗಳೇ ಇದೆ. ಅದು ಹಿಮಾಲಯ ಪರ್ವತದಲ್ಲಿದೆ, ತಿರುಪತಿ ಬೆಟ್ಟಗಳಲ್ಲಿದ್ದಾರೆ, ಎಷ್ಟೋ ಇದರಲ್ಲಿ ಸಾಧು ಸಂತರು ಅದಕ್ಕಾಗಿ ಎದುರು ನೋಡ್ತಿದ್ದವರಿದ್ದಾರೆ. ಅದು ಕಲ್ಕಿಯ ಸೈನ್ಯ ಅಂಥವರೆಲ್ಲ ಬರೋ ಅಂಥ ಟೈಮು ಬಂದುಬಿಟ್ಟಿದೆ. ಆ ಬಂದಿರತಕ್ಕಂಥ ಈ ಸಮಯದಲ್ಲಿ ಕೊಚ್ಚಿ ಕೊಚ್ಚಿ ಹೋಗ್ತಾ ಇದೆ. ಇದು ಹಿಮಾಲಯ ಪರ್ವತದ ಆ ಮಠ ಏನಿದೆ ಅದು ಜೋಶಿ ಮಠ.
ಜೋಶಿಮಠ.
ಜೋಶಿ ಮಠ ಕೆಳಗಡೆಗೆ ಕುಸೀತಾ ಇದೆ. ಟರ್ಕಿ 10 ಅಡಿ ಭೂಮಿ ಮುಂದಕ್ಕೆ ಪಾಸಾಗಿದೆ. ಹಿಮಾಲಯ ಪರ್ವತ ಕುಸೀತಾ ಇದೆ. ಈ ಕಡೆ ಡೆಹ್ರಾಡೂನು ಕಠ್ಮಂಡು ಮಧ್ಯೆ ತೀವ್ರವಾದ ಭೂಕಂಪನ ಕೇಂದ್ರ ಸೃಷ್ಟಿಯಾಗಿದೆ. ಅದು ಆ ಭೂಕಂಪನ ಸಂಭವಿಸಿದ್ರೆ ಇಡೀ ಉತ್ತರ ಭಾರತ ಡ್ಯಾಮೇಜ್ ಆಗುತ್ತೆ. ಮೊನ್ನೆ ವಿಜ್ಞಾನಿಗಳು ಕೊಟ್ಟರು FOFIS 99942 ಅಂತಕ್ಕಂಥ ಒಂದು ಕ್ಷುದ್ರ ಗ್ರಹ ಭೂಮಿ ಬಂದು ಅಪ್ಪಳಿಸಿದ್ರೆ ಉತ್ತರ ಭಾರತದ 2 ರಾಜ್ಯಗಳು ಬಿಹಾರ, ಉತ್ತರ ಪ್ರದೇಶ, ಇದರ ಇನ್ನೊಂದು ಯಾವುದು ಕಲ್ಕಟ್ಟ, ವೆಸ್ಟ್ ಬೆಂಗಾಲ್, ಇಲ್ಲಿ 13 ಕೋಟಿ ಜನ ಸಾಯ್ತಾರೆ ಆ ಕ್ಷುದ್ರಗ್ರಹ ಬಂದು ಹೊಡೆದ್ರೆ ಅಂತ. 13 ಕೋಟಿ ಜನ ಅಲ್ಲಿ ಸಾಯೋದಾದರೆ ವಿಶ್ವದ ಮೂಲೆ ಮೂಲೆಗಳಲ್ಲಿ ಕ್ಷುದ್ರಗ್ರಹಗಳು ಬಂದು ಬೀಳ್ತಾವಲ್ಲ, ಎಷ್ಟು ಕೋಟಿ ಜನ ಸಾಯ್ಬೋದು? 800 ಕೋಟಿ ಚಿಲ್ಲರೆ ಕ್ರಾಸ್ ಆಗಿರ್ತಕ್ಕಂಥ ಈ ಜಗತ್ತಿನಲ್ಲಿ ಕೊನೆಗುಳಿಯೋದನ್ನ ಏನು ಹೇಳಿದ್ದಾರೆ ಅವರು? ಏಳೂರ್ಲಕ್ಕೂ ఒక ಊರು, ಏಳು ದೀಪಾಲಕ್ಕೂ ఒక ದೀಪము, ಏಳು ಗ್ರಾಮಾಲಕ್ಕೂ ఒక ಗ್ರಾಮము ಮಾತ್ರಮೇ ಮಿಗಿಲೇನು ಅಂತ ಹೇಳ್ತಾರಲ್ಲ. ಅಂದರೆ 6 ಭಾಗ ಹೊರಟೋಗುತ್ತೆ, ಒಂದು ಭಾಗ ಉಳಿತದೆ ಅಂತಂದರೆ 800 ಕೋಟಿ ಚಿಲ್ಲರೆ ಒಳಗಡೆ 100 ಕೋಟಿ ಒಳಗಡೆ ಮಾತ್ರ ಜನ ಉಳಿತಾರೆ ಅಂತಕ್ಕಂಥದ್ದು ಕಾಲಜ್ಞಾನದ ಸತ್ಯ. ಎಚ್ಚರಿಕೆ ಇರಲಿ, ಪ್ರಕೃತಿ ಪರಿಸರವನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡಿ. ಉಳಿಯೋವರಲ್ಲಿ ನೀವು ಇರ್ತೀರ. ಮೊನ್ನೆ 245-46 ಜನ ಫ್ಲೈಟಲ್ಲಿ ಹೋದ್ರು, ಒಬ್ಬ ಬದುಕು ಬಂದ. ಹೆಂಗ್ ಬಂದ? ಯಾವ್ದು ಭಗವಂತ ಸೃಷ್ಟಿ ಪ್ರಕೃತಿ ಯಾರನ್ನು ಕಾಪಾಡ್ಕೋಬೇಕು ಅದು ಕಾಪಾಡ್ಕೊಳ್ಳುತ್ತೆ. ನೀವು ಮಾಡೋ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ, ಪ್ರಕೃತಿ ಪರಿಸರವನ್ನು ಹಾಳುಗೆಡವದೆ ಅದನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡೋಗಿ ನಿಮ್ಮ ಕಾರ್ಯ ನೀವು ಮಾಡಿ. ಭಗವದ್ಗೀತೆಯಲ್ಲೂ ಶ್ರೀಕೃಷ್ಣ ಪರಮಾತ್ಮ ಅದನ್ನು ಹೇಳಿರೋದು. ಫಲಾಫಲಗಳನ್ನು ನನಗೆ ಬಿಟ್ಬಿಡು, ನಿನ್ನ ಕಾರ್ಯ ನೀನು ಮಾಡ್ಕೊಂಡು ಹೋಗು ಅಂತ ಹೇಳಿದಾರಲ್ಲ, ಆ ಕಾರ್ಯವನ್ನು ನಾಗರಿಕರು ಮಾಡ್ಕೊಂಡು ಹೋಗಿ, ಭಯ ಬೇಡ, ಎಚ್ಚರಿಕೆ ಇರಲಿ, ಇಷ್ಟೇ ಸಂದೇಶ.
ನಮ್ಮ ಸಕಲಕಲಾವಲ್ಲಭರು ಚಾನಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.